ಹಲೋ ಗೆಳೆಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಆಸ್ತಿ ಮಾಡುವ ಸ್ವಾತಂತ್ರ್ಯ ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 19ನೇ ವಿಧಿ, ಆಪ್ಷನ್ ಬಿ 19 ಇ ವಿಧಿ, ಆಪ್ಷನ್ ಸಿ 20ನೇ ವಿಧಿ, ಆಪ್ಷನ್ ಡಿ 19 ಎಫ್ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ 19 ಎಫ್ ವಿಧಿ. ಆಸ್ತಿ ಮಾಡುವ ಸ್ವಾತಂತ್ರ್ಯ 19 ಎಫ್ ವಿಧಿಗೆ ಸಂಬಂಧಿಸಿದೆ. ಎರಡನೆಯ ಪ್ರಶ್ನೆ, ಸಂವಿಧಾನದ 9ನೇ ಅನುಸೂಚಿ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಭೂಪ್ರದೇಶ, ಆಪ್ಷನ್ ಬಿ ಸಂಬಳ, ಆಪ್ಷನ್ ಸಿ ಭೂ ಸುಧಾರಣೆ, ಆಪ್ಷನ್ ಡಿ ಪಂಚಾಯಿತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಭೂ ಸುಧಾರಣೆ. ಸಂವಿಧಾನದ 9ನೇ ಅನುಸೂಚಿ ಭೂ ಸುಧಾರಣೆ ವಿಷಯಕ್ಕೆ ಸಂಬಂಧಿಸಿದೆ. ಮೂರನೆಯ ಪ್ರಶ್ನೆ, ಸಂವಿಧಾನದ 371 ಎಚ್ ವಿಧಿಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Karnataka, option B Andhra Pradesh, option C Goa, option D Mizoram. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಿಜೋರಾಂ. ಸಂವಿಧಾನದ 371 ಎಚ್ ವಿಧಿಯು ಮಿಜೋರಾಂ ರಾಜ್ಯಕ್ಕೆ ಸಂಬಂಧಿಸಿದೆ. ನಾಲ್ಕನೆಯ ಪ್ರಶ್ನೆ, ಪಂಚಾಯತಿಯ ಸ್ಥಾಪನೆ ಸಂವಿಧಾನದ ಯಾವ ವಿಧಿಯಲ್ಲಿ ಬರುತ್ತದೆ? ಆಪ್ಷನ್ ಎ 40ನೇ ವಿಧಿ, ಆಪ್ಷನ್ ಬಿ 30ನೇ ವಿಧಿ, ಆಪ್ಷನ್ ಸಿ 38ನೇ ವಿಧಿ, ಆಪ್ಷನ್ ಡಿ 42ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 40ನೇ ವಿಧಿ. ಪಂಚಾಯತಿಯ ಸ್ಥಾಪನೆ ಇದು 40ನೇ ವಿಧಿಗೆ ಸಂಬಂಧಿಸಿದೆ. ಐದನೆಯ ಪ್ರಶ್ನೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ? ಆಪ್ಷನ್ ಎ ರಾಜ್ಯಪಾಲರು, ಆಪ್ಷನ್ ಬಿ ರಾಷ್ಟ್ರಪತಿಗಳು, ಆಪ್ಷನ್ ಸಿ ಮುಖ್ಯಮಂತ್ರಿಗಳು, ಆಪ್ಷನ್ ಡಿ ಪ್ರಧಾನಮಂತ್ರಿಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿಗಳು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ರಾಷ್ಟ್ರಪತಿಗಳು ಪ್ರಮಾಣವಚನ ಬೋಧಿಸುತ್ತಾರೆ. ಆರನೆಯ ಪ್ರಶ್ನೆ, ವೃತ್ತಿ ಮಾಡುವ ಸ್ವಾತಂತ್ರ್ಯ ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 19ನೇ ವಿಧಿ, ಆಪ್ಷನ್ ಬಿ 19 ಜಿ ವಿಧಿ, ಆಪ್ಷನ್ ಸಿ 20ನೇ ವಿಧಿ, ಆಪ್ಷನ್ ಡಿ 19 ಎಫ್ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 19 ಜಿ ವಿಧಿ. ವೃತ್ತಿ ಮಾಡುವ ಸ್ವಾತಂತ್ರ್ಯ 19 ಜಿ ವಿಧಿಗೆ ಸಂಬಂಧಿಸಿದೆ. ಏಳನೆಯ ಪ್ರಶ್ನೆ, ಸಂವಿಧಾನದ 12ನೇ ಅನುಸೂಚಿ ಯಾವ ವಿಷಯಕ್ಕೆ ಸಂಬಂಧಿಸಿದೆ? Option A municipality, option B ಭಾಷೆಗಳು, ಆಪ್ಷನ್ ಸಿ ಭೂ ಸುಧಾರಣೆ, ಆಪ್ಷನ್ ಡಿ ಪಂಚಾಯಿತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮುನ್ಸಿಪಾಲಿಟಿ. ಸಂವಿಧಾನದ 12ನೇ ಅನುಸೂಚಿ ಮುನ್ಸಿಪಾಲಿಟಿಗೆ ಸಂಬಂಧಿಸಿದೆ. ಎಂಟನೆಯ ಪ್ರಶ್ನೆ, ಸಂವಿಧಾನದ 371 ಜೆ ವಿಧಿಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Karnataka, option B Goa, option C Andhra Pradesh, option D Mizoram.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗೋವಾ. ಸಂವಿಧಾನದ 371 ಜೆ ವಿಧಿಯು ಗೋವಾ ರಾಜ್ಯಕ್ಕೆ ಸಂಬಂಧಿಸಿದೆ. ಒಂಬತ್ತನೆಯ ಪ್ರಶ್ನೆ, ಸಹಕಾರಿ ಸಂಘಗಳನ್ನು ಸ್ಥಾಪಿಸುವುದು ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 40ನೇ ವಿಧಿ, ಆಪ್ಷನ್ ಬಿ 30ನೇ ವಿಧಿ, ಆಪ್ಷನ್ ಸಿ 38ನೇ ವಿಧಿ, ಆಪ್ಷನ್ ಡಿ 43 ಬಿ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ 43 ಬಿ ವಿಧಿ. ಸಹಕಾರಿ ಸಂಘಗಳನ್ನು ಸ್ಥಾಪಿಸುವುದು ಸಂವಿಧಾನದ 43 ಬಿ ವಿಧಿಗೆ ಸಂಬಂಧಿಸಿದೆ. 10ನೆಯ ಪ್ರಶ್ನೆ, ರಾಷ್ಟ್ರಪತಿಯಾಗಲು ಕನಿಷ್ಠ ವಯಸ್ಸು ಎಷ್ಟು? ಆಪ್ಷನ್ ಎ 25 ವರ್ಷ, ಆಪ್ಷನ್ ಬಿ 30 ವರ್ಷ, ಆಪ್ಷನ್ ಸಿ 35 ವರ್ಷ, ಆಪ್ಷನ್ ಡಿ 21 ವರ್ಷ. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.